ನನಗೆ ಎರಡು ಮಕ್ಕಳಿದ್ವು. ನನ್ನ ಮಗ ಈಗ ಓದ್ತಾ ಇದ್ದಾನೆ. ನಮ್ಮ ಮನೆತನ ಮತ್ತು ಸತ್ಯಗೌಡರ ಮನೆತನ ಅವಿನಾವ ಸಂಬಂಧ ಅದ. ಬಂಧುಗಳೇ, ದಯವಿಟ್ಟು ಬಸವಣ್ಣ ಇರದಿದ್ರೆ ನಮ್ಮ ಬದುಕು ಹಸನುಗೊಳ್ಳೋದಿಲ್ಲ. ಯಾಕೆ ಬಸವಣ್ಣ ಬೇಕು ಅಂದ್ರೆ ನಾ ಹೇಳ್ತೇನೆ, ಬಸವಣ್ಣನ ಬೆಳಕು ಇಡೀ ಮುಂದಿನ ಕಾಲಕ್ಕೂ ಇರುತ್ತೆ, ಇಂದಿನ ಕಾಲಕ್ಕೂ ಇತ್ತು, ಇವತ್ತು ಇತ್ತು. ಎಲ್ಲಿಯವರೆಗೆ ಈ ದೇಶದಲ್ಲಿ ಜಾತಿ ಹೆಸರಿನ ಮೇಲೆ, ವರ್ಗದ ಹೆಸರಿನ ಮೇಲೆ, ವರ್ಣದ ಹೆಸರಿನ ಮೇಲೆ, ಪೂಜೆ ಹೆಸರಿನ ಮೇಲೆ, ಧರ್ಮದ ಹೆಸರಿನ ಮೇಲೆ ಭೇದ ಭಾವ ಮಾಡುತ್ತಾರೋ ಅಲ್ಲಿಯವರೆಗೂ ಬಸವಣ್ಣ ಪ್ರಸ್ತುತ ಆಗ್ತಾನೆ ಅನ್ನೋ ಮಾತನ್ನ ನಿಮ್ಮ ಮುಂದೆ ಹೇಳ್ತೀನಿ. ಬಂಧುಗಳೇ, ಹನ್ನೆರಡನೇ ಶತಮಾನ ಆದರೂ ಸಹ ಬಸವಣ್ಣ ಇಪ್ಪತ್ತೊಂದನೇ ಶತಮಾನಕ್ಕೂ ವಾಸ್ತವ್ಯದಾನೆ ಅಂತ ಹೇಳಿ ನನಗೊತ್ತು. ನಮ್ಮ ಅಪ್ಪನ ಹೆಸರು ಸಿದ್ದರಾಮಯ್ಯ, ನಮ್ಮ ಮುತ್ಯನ ಹೆಸರು ಶರಣಯ್ಯ, ನಮ್ಮ ಮುತ್ಯನ ಅಪ್ಪನ ಹೆಸರು ಬಸಯ್ಯ, ಆಮೇಲೆ ಅವರಪ್ಪ ಅವರಪ್ಪ ಯಾರು ಗೊತ್ತಿಲ್ಲ. ಯಾರ್ಯಾರು ಗೊತ್ತಲ್ಲಪ್ಪ? ಹೀಗೆ ಹದಿಮೂರು ವರ್ಷದಿಂದ ಇದ್ದಂತ ಬಸವಣ್ಣ ನಮಗೆ ಗೊತ್ತು. ಯಾಕೆ ಗೊತ್ತು? ಅಂಬೇಡ್ಕರ ಗೊತ್ತು, ಯಾಕೆ ಗೊತ್ತು? ಬುದ್ಧ ಗೊತ್ತು, ಯಾಕೆ ಗೊತ್ತು? ಮಹಾವೀರ ಗೊತ್ತು, ಯಾಕೆ ಗೊತ್ತು? ಅವರೆಲ್ಲ ಸಮಾಜಕ್ಕಾಗಿ ತಮ್ಮ ಬದುಕನ್ನ ಹಸನವಾಗಿ ತೆಗೆದಿದ್ದಾರೆ. ಆ ಕಾರಣಕ್ಕಾಗಿ ನಮಗೆ ಬಸವಣ್ಣ, ಅಂಬೇಡ್ಕರ, ಕಾರ್ಲ್ ಮಾರ್ಕ್ಸ್, ಬುದ್ಧ ನಮಗೆ ಪ್ರಸ್ತುತ ಆಗ್ತಾನೆ. ಗುರುಗಳು ಈಗ ಒಂದು ನಿಮ್ಮ ಮನೆ ವಚನ ಶಾಸ್ತ್ರ ಅಂತ ಹೇಳಿ ಅವ್ರ ಪುಸ್ತಕ ಬಿಡುಗಡೆ ಆಗಿದೆ. ದಯವಿಟ್ಟು ಒಂದು ಅಕಾಡೆಮಿಕ್ ಆದಂಥ ಕಾರ್ಯಕ್ರಮವನ್ನು ಮಾಡ್ಬೇಕಂತ ವಿನಂತಿಸ್ಕೊಳ್ತೇನೆ. ಎಲ್ಲ ಡಿಗ್ರಿ ಕಾಲೇಜ್ ಸ್ಟೂಡೆಂಟ್ಸ್ಗಳನ್ನ ನಿಮ್ಮ ಯಾದಗಿರಿ ಜಿಲ್ಲಾ ಅಥವಾ ಕಲಬುರಗಿ ನಿಮ್ಮ ದುಂಡು ಕಾಲದಲ್ಲಿ ಈ ರೀತಿಯಾಗಿ ಒಂದು ಅಕಾಡೆಮಿಕ್ ಆಗಿ, ನಾನು ಅಕಾಡೆಮಿಕ್ ಒಂದು ಅಕಾಡೆಮಿಕ್ ಅಂತ ಮಾಡಿದ್ರೆ ಇವತ್ತು ನಮ್ಮ ಮಕ್ಕಳು ಏನಾಗ್ತಾ ಇದ್ದಾರೆ? ಬಹಳ ಮಕ್ಕಳ ಭವಿಷ್ಯ ಹಾಳಾಗ್ತಾ ಇದೆ. ಮೊಬೈಲಲ್ಲಿ ಕಳೀತಾ ಇದ್ದಾರೆ. ಬದುಕೆ ಅತ್ಯಂತ ಸಂಕೀರ್ಣವಾಗಿದೆ. ನಾವೇನಾರ ವಿಚಾರ ಮಾಡಬೇಕಾದ ದರ್ಶನ್, ಅದರ ವಚನ ದರ್ಶನ ಅಂತ ವಚನ ಡಿ ಬಾಸ್ ಬಗ್ಗೆ ವಿಚಾರ ಮಾಡ್ತೇವೆ, ಅನಿಲ್ ಅಂಬಾನಿ ಬಗ್ಗೆ ವಿಚಾರ ಮಾಡ್ತೇವೆ, ನರೇಂದ್ರ ಮೋದಿ ಬಗ್ಗೆ ವಿಚಾರ ಮಾಡ್ತೇವೆ. ಇಲ್ಲ, ನಾವು ವಿಚಾರ ಮಾಡಬೇಕಾದ ಬಸವಣ್ಣನ ವಿಚಾರ ಮಾಡಬೇಕು, ನಾವು ವಿಚಾರ ಮಾಡ ಅಂಬೇಡ್ಕರ್ ವಿಚಾರ ಮಾಡಬೇಕು, ನಾವು ಮಾಡಬೇಕಾದ ಕಾರ್ಲ್ ಮಾರ್ಕ್ಸ್ ವಿಚಾರ ಮಾಡಬೇಕು, ನಮ್ಮ ಬದುಕನ್ನ ವಿಚಾರ ಮಾಡಬೇಕು. ಆ ವಿಚಾರ ಹಚ್ಚೋದಕ್ಕೆ ಈ ಒಂದು ಕಾರ್ಯಕ್ರಮ ಬಹಳ ಸುಧಾರ ಅಂತ ಹೇಳಿ ನಾನು ಗುರುಗಳಿಗೆ ನಾನು ವಂದಿಸ್ತಾ ಇದ್ದೇನೆ. ಹೀಗೆ ಮತ್ತು ತಾವೆಲ್ಲ ಅತ್ಯಂತ ಪ್ರಾಂಜಲ ಮನಸ್ಸಿನಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ಮುಂದಿನ ವರ್ಷ ಸಾಧ್ಯ ಆದ್ರೆ ಗುರುಗಳು ಮತ್ತು ನನಗೆ ಈ ಮಠ ಬಹಳ ಮತ್ತು ಗುರುಗಳು ಬಹಳ ನನಗೆ ಆತ್ಮೀಯವಾದಂತ ಮತ್ತು ಅತ್ಯಂತ ಗೌರವವಾದಂತ ಗುರುಗಳು. ನಾನು ಸಾಮಾನ್ಯವಾಗಿ ನಾ ಯಾವ ಸ್ವಾಮಿಗಳು ಕೈ ಮುಗಿಯೋದಿಲ್ಲ, ಮತ್ ಕೈನು ಕಾಲನ್ನು ಬಿಡಿಸೋದಿಲ್ಲ ಅಂತ ಒಂದು ಕಂಠಸ್ಥವಾದಂತ ಸಂಪ್ರದಾಯಸ್ಥ ಮನೆತನದಾಗ ಐನಾರು ಮನೆ ಹುಟ್ಟಿನೂ ಸಹ ಸಾಧ್ಯ ಆದಷ್ಟು ನನ್ನ ಮಿತಿಯೊಳಗೆ ನಮ್ಮ ಪರಂಪರೆ, ನಮ್ಮ ಕುಟುಂಬದಲ್ಲಿ ನಾವೆಲ್ಲ ಅದನ್ನು ಪಾಲಿಸ್ಕೊಂಡು ಬಂದೇವೆ.
ಜ್ಯೋತಿ, ಅದು ಆ ಜ್ಯೋತಿಗೆ ಜ್ಯೋತಿ ಕೂಡಿದಾಗ ಮತ್ತೆ ಜ್ಯೋತಿ ಆಗ್ತದೆ. ನಿಮ್ಮ ಮಕ್ಕಳಿಗೆ ಬಸವಣ್ಣ ಬಂದ್ರೆ ನಿಮ್ಮ ಮಕ್ಕಳ ಬದುಕು ಹಸನಾಗ್ತದೆ, ಈ ಭೂಮಿ ಫಲವತ್ತಾಗ್ತದೆ. ಆ ದಿಶೆಯಲ್ಲಿ ಆ, ನಾವು ಬಸವಣ್ಣನ ಅರ್ಥೈಸಿಕೊಂಡು ಒಂದು ಒಳ್ಳೆಯ ವಿಚಾರದ ಮೂಲಕ ಮಕ್ಕಳನ್ನ ಮತ್ತು ಎಲ್ಲ ಹೆಣ್ಮಕ್ಳನ್ನ, ನಂಗೆ ಅನಿಸ್ತದೆ ಬಹಳ ಆ, ಪುಣ್ಯದ ಕೆಲಸ ಇದು. ಈ ಟೈಮ್ನಾಗ ಯಾವ್ದೋ ಧಾರಾವಾಹಿ ನೋಡ್ತಾ ಇದ್ರು ನೀವು, ಧಾರಾವಾಹಿ ಬಿಟ್ಕೊಂಡು ಇಲ್ಲಿ ಬಂದಿರ. ಈ ದಿಶೆಯಲ್ಲಿ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ಆ, ಸಂಸ್ಥೆಯ ಸನ್ಮಾನ್ಯ ಗುರುಮೂರ್ತಿ ಅವರಿಗೆ, ಗುರುಗಳಿಗೆ ಆ, ನಾನು ಆ, ಅವರಿಗೆ ನಮಸ್ಕಾರ ಹೇಳಿ, ಮತ್ತು ವೇದಿಕೆ ಮೇಲೆ ಆಸೀನರ ಎಲ್ಲ ಹಿರಿಯರಿಗೆ ನಮಸ್ಕಾರ ಹೇಳಿ, ನನ್ನ ಮಾತನ್ನು ಅತ್ಯಂತ ತಾಳ್ಮೆಯಿಂದ ಆಲಿಸಿ ತಮ್ಮೆಲ್ಲರಿಗೂ ನಮಸ್ಕರಿಸಿ ನನ್ನ ಮಾತುಗಳನ್ನು ಸಂಪನ್ನಗೊಳಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ವಿಶ್ವನಾಯಕ ಬಸವಣ್ಣ ಬರೀ ಬಸವಣ್ಣ ಅಲ್ಲ, ಅದು ಒಂದು ಜ್ಯೋತಿ. ಆ ಜ್ಯೋತಿ ಮೂಲಕ ಮತ್ತೊಂದು ಜ್ಯೋತಿ, ಆ ಮೂಲಕ ಮನೆಗಳಲ್ಲಿ ಎಲ್ಲ ಜ್ಯೋತಿಗಳಲ್ಲಿ ಬೆಳಗಿ ವಿಶ್ವಕ್ಕೆ ಬೆಳಕನ್ನು ನೀಡತಕ್ಕಂತ ಒಂದು ಸಂದೇಶವನ್ನು ನೀಡಿರ್ತಕ್ಕಂಥ ಬಸವಣ್ಣವರ ಬಗ್ಗೆ ಅದ್ಭುತವಾಗಿರ್ತಕ್ಕಂಥ ಮಾತುಗಳನ್ನು ಆಡಿರ್ತಕ್ಕಂಥ ಮಲ್ಲಿಕಾರ್ಜುನೇಯ ಸ್ವಾಮಿ ಹಿರೇಮಠ ನ್ಯಾಯವಾದಿಗಳು ಸುರ್ಪುರ್ ಇವರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಗೌರವವನ್ನು ಸಮರ್ಪಿಸೋಣ. ಕೊನೆಯದಾಗಿ ಈ ಒಂದು ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರು ತಮ್ಮ ಕ್ಷಮಿಸಬೇಕು, ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗುಂಡಪ್ಪ ಕಲಬುರ್ಗಿ ಅಧ್ಯಕ್ಷರು, ಜಾಗತಿಕ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕ ಯಾದಗಿರಿ ಅವರು ಈ ಒಂದು ವೇದಿಕೆಯಲ್ಲಿ ತಮ್ಮ ಅನುಭವಗಳನ್ನ ನೀಡಬೇಕಾಗಿ ಕೇಳ್ಕೊಳ್ತೇನೆ.
ನಾನು ಯಾಕೋ ಭಾಷಣ ಮಾಡೋ ತಪ್ಪಿಸಿಂಡ ಅಂತ ತಿಳ್ಕೊಂಡೆ, ಮತ್ತೆ ಹಚ್ಚಿದ್ರು ಸ್ವಾಮಿಗಳು. ಮತ್ತೆ ನಾನು ಗುರುಮಠಕಲ್ದವ್ರ ಬಾಳ ಭಾಳ ಹೊಟ್ಟೆ ಕಿಚ್ಚದ. ಯಾಕಂದ್ರೆ ಒಬ್ಬರು ವೈಚಾರಿಕ ಸ್ವಾಮೀಜಿ ನೀವು ನಿಮ್ಮಲ್ಲಿ ಇಟ್ಕೊಂಡ್ಬಿಟ್ರಿ. ನಾವು ಪದೇ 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 ಅವ್ರು ಯಾದಗಿರಿ ಕರೆಸ್ಬೇಕಾಗ್ತದೆ. ಯಾಕಂದ್ರೆ ನಮ್ಮಲ್ಲಿ ಅಂತ ಒಂದು ಸ್ವಾಮಿಗಳಿಲ್ಲ. ಬರೀ ಪೂಜೆ ಕಚ್ಚವು, ವಾಸ್ತು ಮಾಡೋವು, ತಲೆ ಹೊಡ್ಕೋ ಹೇಳೋರೇ ಅವ್ರು. ಇಂಥ ಸ್ವಾಮಿ ನೀವು ಹಿಡ್ಕೊಂಡು ಕೂತಿ ನಾವೆಲ್ಲ ಕರೆಸ್ಬೇಕಾಗ್ತದೆ. ನಾನು ಖಾಸಮಠದ ವೈಚಾರಿಕ ಸ್ವಾಮೀಜಿಗಳಂತ ಖಾಸಮಠದ ಸ್ವಾಮೀಜಿಯವರೇ ಮತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಗುರುಮಿಕಲ್ನ ಸ್ಥಳೀಯರೇ, ನೀವು ಬಹಳಷ್ಟು ನೋಡ್ತೇವೆ, ಬಹಳಷ್ಟು ಸ್ವಾಮಿಗಳು ನೋಡಿ. ನಾ ಯಾವ ಹುಷಾರಾದ್ರೆ ಹೇಳಿದ್ರೆ ನಾ ಯಾವ ಮಠಕ್ಕೆ ಹೋಗಿಲ್ಲ ಅಂತ. ನಾವು ಯಾವ ಮಠಕ್ಕೆ ಹೋಗಿಲ್ಲ, ಯಾವ ಮಠಕ್ಕೆ ನಮ್ಮ ಈಗ ಬಹಳ ಸಮೀಪದ ನಿಡುಗುಂಬ ಸ್ವಾಮಿಗಳಾಗಿರ್ಬೇಕು, ಆದ್ರೂ ಗುರುಮಠಕಲ್ ಸ್ವಾಮಿಗಳಿಂದ ಪರಿಚಯ. ಅವರಿಂದ ನಾವು ಮಠಕ್ಕೆ ಹೋಗೋದು ಬರೋದು ಸ್ವಲ್ಪ ಪರಿಚಯ, ಸ್ವಾಮಿಗಳ ಹತ್ರ ಹೋಗ್ತಾ ಬರ್ತಾ ಇದೀವಿ ನಾವು. ಇವ್ರನ್ನ ಯಾಕೆ ಇಷ್ಟಪಡ್ತೀವಿ ನಾವು ಅಂದ್ರೆ, ಈಗ ನೋಡಿದ್ರೆ ನೀವು ಕೆಲವು ಕಡೆ ನೀವು ಹೆಣ್ಮಕ್ಳು ಮುತ್ತೈದೆಯರಿಗೆ ಪೂಜೆ ಮಾಡ್ತಾರೆ, ಇದು ಮಾಡ್ತಾರೆ, ಉಡಿ ತುಂಬ್ತೀರಲ್ಲ, ಮುತ್ತೈದೆಯರು ಉಡಿ ತುಂಬ್ತಾರೆ. ಮುತ್ತೈದೆಯರ ಇವರು ಗಂಡ ಉಳ್ಳವರು ಶ್ರೇಷ್ಠರು, ಗಂಡ ಅಂದ್ರೆ ಗಂಡ ಸಿದ್ದಕ್ಕೆ ಶ್ರೇಷ್ಠ ಅಲ್ಲ, ತುಂಬ್ತಿರಲ್ಲ. ಅದನ್ನು ಅವರು ತಮ್ಮ ವಿಚಾರಗಳ ಮೂಲಕ ಖಂಡಿಸಿ ಎಲ್ಲ ಮುತ್ತ ವಿಧೇಯದರಿಗೆ ವಿಧೇಯದರಿಗೆ ಕರೆಸಿ ಉಡಿ ತುಂಬಿದ್ರಲ್ಲ, ವಿಧೇಯದರಿಗೆ ಉಡಿ ತುಂಬಿದ್ರು. ಇದು ಒಂದು ಕ್ರಾಂತಿಕಾರಕ ಹೆಜ್ಜೆ. ಇದು ವಿಧೇಯ ಉಡಿ ತುಂಬೋದು ಬಹಳ ಇದು ಸಣ್ಣ ಹೆಜ್ಜೆ ಅಲ್ರಿ, ಸಣ್ಣ ಹೆಜ್ಜೆ ಅಲ್ಲ ಇದು. ಯಾಕಂದ್ರೆ ಈಗ ಈಗ ನಾವು ನಮ್ಮ ಮನೆಯಲ್ಲಿ ನೋಡ್ರಿ ನೀವು, ನಮ್ಮ ಮನೆಯಲ್ಲಿ ನನ್ನ ತಾಯಿ ವಿಧವೆ. ನಾವು ಎರಡ್ ಸಾವಿರ ಹದಿನಾಲ್ಕರಿಂದ ದೀಪಾವಳಿ ಪೂಜೆಯನ್ನು ಬಸವಣ್ಣನವರ ಪೂಜೆಯ ಮೂಲಕ ಮಾಡ್ಕೊಂಡು ಬಂದಿದ್ದೀವಿ. ಅದನ್ನು ಸ್ವಾಮಿಗಳು ಬರ್ತಾರೆ, ಅದನ್ನು ನಾನು ತಾಯಿ ಮೂಲಕ ವಿಧವೆಯ ಮೂಲಕನೇ ಮಾಡಿಸ್ತೀನಿ. ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೂ ನಾನು ಮಾಡಿಸ್ತಾ ಇದ್ದೀನಿ. ಆದ್ರೆ ನನಗೆ ಯಾವುದೇ ತೊಂದರೆ ಏನೂ ಆಗಿಲ್ಲ ನನಗೆ. ಈಗಲೂ ಆ ಅಂಗಡಿ ಉದ್ಘಾಟನೆ ಆಯ್ತು, ಅವರೇ ಮಾಡಿದ್ರು. ಈಗಲೂ ಅಂಗಡಿ ಉದ್ಘಾಟನೆ ಆಗ್ತದ, ತಾಯಿಯವರಿಂದ ಮಾಡ್ತಾರೆ. ಯಾವುದೇ ಇದುಗಳನ್ನು ನಾವು ಯಾವುದು ಮಾಡಿಲ್ಲ. ನೀವು ಖಾಸಮಠ ಸ್ವಾಮಿಗಳು ಇನ್ನೊಂದು ವೈಶಿಷ್ಟ್ಯ ಅಂದ್ರೆ, ಮನೆ ನಾಗರ ಪಂಚಮಿಗೆ ಒಂದು ಕಾರ್ಯಕ್ರಮ ಮಾಡಿದ್ವಿ, ನೂತನ ಕಾರ್ಯಕ್ರಮ, ಮಕ್ಕಳು ಹಾಲು ಮಕ್ಕಳ ಪಾಲು ಅಂತೇಳಿ. ಅದು ಬಹಳಷ್ಟು ಜನ ನೀವು ನಾಗರಾವು ಹಾಲು ಹಾಗೆ ಬರ್ತಿರೋದು, ಅದು ಅದು ಕರಕರ ಹಾವಂತ ಹಾಲು ಕುಡಿಯಂಗಿಲ್ಲ, ಕುಡಿದು ಸತ್ತೋದ. ಅದರ ಆಹಾರನೇ ಕಪ್ಪೆ ಇಲ್ಲಿ ಇರ್ಲಿ. ನೀವೆಲ್ಲ ಮಾಡಕತ್ತೀರಿ, ಯಾರು ವೈಚಾರಿಕ ಸ್ವಾಮಿಗೆ ನಾವು ಸಿಗಬೇಕಾಗಿತ್ತು, ನಿಮ್ಮಲ್ಲಿ ಸಿಗ್ತಾರ. ನೀವು ಅದು ಉಪಯೋಗಿಸ್ಬೇಕಂತ ಭಾಳ ಭಾಳ ಚೆನ್ನಾಗಿ ಉಪಯೋಗಿಸ್ಬೇಕು ಸ್ವಾಮಿಗಳಿಗೆ. ಯಾಕಂದ್ರೆ ಭಾಳ ಸ್ವಾಮೀಜಿಗಳು ಬಂದು ಅದು ಇದು ಅದು ಇದು ಹೇಳಿ ಹೋಗೋರು ಭಾಳ. ಆ ಗುಡಿಗೆ ಹೋಗ್ರಿ, ಅದಕ್ಕೆ ಹೋಗ್ರಿ, ಇದು ಮಾಡ್ಕೇರಿ, ಅದು ಮಾಡ್ಕೇರಿ ಅಂತ ಬಂದು ಹೇಳೋರು. ಇದು ಇಷ್ಟು ವೈಚಾರಿಕವಾಗಿ ಹೇಳೋ ಸ್ವಾಮಿಗಳು ಸಿಗೋದಿಲ್ಲ. ನೀವು ಶ್ರಾವಣ ಬಂತೀಗ ಶ್ರಾವಣ ಬಂದಗಳ ಸ್ಟಾರ್ಟ್ ಮಾಡ್ತೀರ, ಆ ಗುಡಿಗೆ ಈ ಗುಡಿಗೆ ತಿರ್ಗದ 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 ಅಲ್ಲಿ ಸಿಗ್ತಾರೆ ದೇವರು, ಇಲ್ಲಿ ಸಿಗ್ತಾರೆ ದೇವರು ಅಂತ ಹೋಗ್ತಾ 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 ಇರ್ತೀರಿ. ಸುಮ್ಮನೆ ಒಂದು ಎರಡ್ ಸಾವಿರ ಹದಿಮೂರರಲ್ಲಿ ಕೇದಾರ್ನಾಥ್ನಲ್ಲಿ, ಕೇದಾರ್ನಾಥ್ ಅಂತ ಕೇಳಿರಲ್ಲ, ಕೇದಾರ್ನಾಥ್ ಎಲ್ಲ ಜನ ಕೇದಾರ್ನಾಥದ ದೇವರ ದರ್ಶನಕ್ಕೆ ಹೋಗಿದ್ರು ಜನ. ಅಲ್ಲೊಂದು ಫ್ಲಡ್ ಬಂತು, ಭಯಂಕರ ಫ್ಲಡ್ ಬಂತು. ಒಂದು ಲಕ್ಷ ಜನ ಸತ್ತರು, ಒಂದು ಲಕ್ಷ ಜನ ಸತ್ತರು. ಅದರ ಚಿಕ್ಕ ಮಕ್ಕಳು ಒಂದು ವರ್ಷದ ಕೂಸಿತ್ತು, ಹತ್ತು ವರ್ಷದಿತ್ತು, ಐದು ವರ್ಷದಿತ್ತು. ಇಲ್ಲ ದೊಡ್ಡವರೇನೋ ಹೋಗಿದ್ರು ಅವ್ರಿಗೆ ಮುಕ್ತಿ ಸಿಕ್ಕೈತೆ ಅಂತ ಅನ್ಬೋದು. ಚಿಕ್ಕ ಮಕ್ಕಳಿದ್ವಲ್ಲ, ಇವ್ರು ದೌರ್ಜನ್ಯ ಹೋಗಿದ್ರು ಅಲ್ಲಿ.
ಇರ್ಲಿ, ಅಯ್ಯಪ್ಪ ಸ್ವಾಮಿ ಹೋಗ್ತಾರ ನಮ್ಮ ಯುವಕರು ಇವತ್ತು ನಾಳೆ ಕರಿ ಬಟ್ಟೆ ಹಾಕೊಂಡು ನಲವತ್ತೆರಡು ದಿವಸ ಪಾಬಂದಿ ಮಾಡಿ ಹೆಣ್ಣು ನೋಡಂಗಿಲ್ಲ, ಮುಡ್ಸಂಗಿಲ್ಲ, ಏನಾರ ಪೂಜೆ ಪೂಜೆ ಮಾಡ್ಕೊಂಡು ನಾಲ್ಕು ಗೆದ್ದು ಐದು ಗೆದ್ದು ಅಲ್ಲಿ ಹೋಗ್ತಾರೆ. ಅಲ್ಲಿ ಗದ್ದ ಗದ್ದ ತುಳಿದಾಡಿ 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 ಅಲ್ಲಿ ಸುತ್ತೋದು. ಅದನ್ನ ನೋಡಿ ನಾವು ಕೇವಲ ಯಾವ್ದೋ ಒಂದು ಧರ್ಮದ ವಿರುದ್ಧ ಮಾತಾಡಕತ್ತಿಲ್ರಿ. ಯಾವ್ದೇ ಅನ್ನಕತ್ತಂದ್ರೆ ನಾವು ಏನೋ ಏನಪ್ಪ ಹಿಂದೂ ಧರ್ಮದ ವಿರುದ್ಧ ಮಾತಾಡ್ಲಕತ್ತ ಅಂತ ನೋಡಿ, ಇಸ್ಲಾಂ ಧರ್ಮದ ವಿರುದ್ಧ ಮಾತಾಡ್ತೀನಿ ನಾನು, ಅದು ವಿರುದ್ಧ ಅಂತಲ್ಲ. ಅಲ್ಲಿ ಅವ್ರು ಹಜ್ಜಿಗೆ ಹೋಗ್ತಾರೆ. ಹಜ್ಜಿಗೆ ಹೋದಾಗ ಅಲ್ಲಿ ನೋಡ್ರಿ, ಮೊನ್ನೆ ಏಳೆಂಟು ಸಾವಿರ ಜನ ಸತ್ರ. ಹಜ್ಜಿಗೆ ಹೋದ ಒಂದು ಕಾಬಾಕ ಕಲ್ಲು ಹೊಡಿಬೇಕಂತ ಹೋದ್ರಲ್ಲ, ಅಲ್ಲಿ ಎಂಟತ್ತು ಸಾವಿರ ಜನ ಸತ್ರ. ಅದು ದೇವರನ್ನು ಒಂದು ಪ್ರತ್ಯೇಕ ಸ್ಥಳದಲ್ಲಿ ಹುಡುಕಂತ ಹೊಂಟಿವಲ್ಲ, ಅದು ಬಹಳ ತಪ್ಪಾದ. ಶರಣರು ಅದರಿಂದ ಗುರುತಿಸಿದ ಕೈಯಲ್ಲಿ ಲಿಂಗ ಕೊಟ್ಟರು, ಪೂಜೆ ಮಾಡ್ತಾರೆ, ದೇವ್ರು ಇಲ್ಲೇ ಅಂತ ತಿಳ್ಕೊಂಡು. ದೇವ್ರು ದೇವರು ಅದು ವಚನ ಆದ ನೋಡ್ರಿ, ಆಕಾಶದಂತ ನಿಮ್ಮ ಶ್ರೀಮುಕಟ ಶ್ರೀಚರಣ ಅಗೋಚರ ರಮ್ಯ ಜಗದಾಗ ಮುಗಿದಾಗಲ್ಲ ಅಷ್ಟೆಲ್ಲ ದೇವ್ರ ಮಹಿಮೆ ಅದ. ಎಲ್ಲ ಕಡೆ ನೀವು ಪ್ರಕೃತಿ, ಜಗ ಪ್ರಕೃತಿ, ನೀವು ಪ್ರಕೃತಿಯ ಭಾಗ. ಈ ಈ ಬಹಳಷ್ಟು ಇದ್ರಾಗ ಯಂಗ್ಸ್ಟರ್ಸ್ ಹುಡುಗರು ಬಂದಿದ್ರಂದ್ರೆ ಯಾರು ಓದಿರ್ತೀರಿ, ಚಾರ್ಲ್ಸ್ ಡಾರ್ವಿನ್, ಡಾರ್ವಿನ್ ವಿಕಾಸವಾದ ಓದಿರ್ತೀರಿ. ಡಾರ್ವಿನ್ ವಿಕಾಸವಾದ ಓದೋರಿಗೆ ದೇವರ ಅವಶ್ಯಕತೆ ಇರಂಗಿಲ್ಲ. ಯಾಕಂದ್ರೆ ಗೊತ್ತಾಗ್ಬಿಡುತ್ತೆ ಜೀವನ ಹೆಂಗ್ ಬಂತು, ಮನುಷ್ಯ ಜೀವನ ಹೆಂಗ್ ಹುಟ್ಟಿತು, ಹೆಂಗ್ ಬಂತು, ಎಲ್ಲಿಂದ ಮಾನವ ಇದು ಹೆಂಗ್ ಬಂತು, ಹೋಮೋ ಇವು ಹೆಂಗ್ ಬಂದವು, ಮಂಗ ಹೆಂಗಾಯ್ತು, ಮಂಗದಿಂದ ಮಾನವ ಹೆಂಗಾಯ್ತು, ಇದೆಲ್ಲ ಡಿಟೇಲ್ ಓದ್ಬಿಟ್ರೆ ಈ ತಳಗಿಂದ ಇದನ್ನಾದಲ್ಲ ಒಬ್ಬ ಇದಾದಂತ ಅದು ಕೈ ಇದು ಹೋಗ್ತದೆ ನೋಡಿ. ದೇವರಿಲ್ಲ ಅಂತೇಳಿ ಕಡ ಕಡಿತ ಹೇಳಕ್ ಹೋಗಿಲ್ಲ. ದೇವ್ರು ಒಬ್ರು ಒಳ್ಳೇದು ಬಯಸ್ತಿರಲ್ಲ, ಒಬ್ರು ಒಳ್ಳೇದು ಮಾಡ್ತಿರಲ್ಲ, ಇಂಥವ್ರು ಒಬ್ರು ಒಳ್ಳೇದು ಮಾಡ್ರಿ, ಇದು ಮಾಡ್ರಿ, ಗುರುಗಳು ಮಾಡ್ಲತ್ತಾರ, ಒಳ್ಳೆ ಕೆಲಸ ಮಾಡ್ಲತ್ತಾರಲ್ಲ, ಸಾವಿರಾರು ಜನರಿಗೆ ಬೋಧನೆ ಮಾಡಕತ್ತಾರ, ಹುಷಾರ ಕಲ್ಸಕತ್ತಾರ, ಅದು ದೇವರು. ಆ ದೇವರನ್ನ ನಂಬ್ರಿ. ಎಷ್ಟು ಸ್ವಾಮೀಜಿಗಳಿಗೆ ಈ ತೊಂದರೆ ಗುರುಮುಖದಲ್ಲಿ ನಮ್ಗೆ ಏನು ಕೇಳ್ತಿರ್ತೀವಿ ನಾವೆಲ್ಲ, ಅವೆಲ್ಲ ವಿಷಯ ಬೇಡ, ಬಹಳ ಇದಾಗ್ತವೆ. ಇಷ್ಟು ವೈಜ್ಞಾನಿಕ ಸ್ವಾಮಿ ಯಾದಗಿರಿ ನೋಡಿ ಪ್ರತಿಯೊಬ್ಬ ಕಾರ್ಯಕ್ರಮ ಇವ್ರು ಇವ್ರು ಇವತ್ತು ನೋಡ್ರಿ, ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾಕ್ಕೆ ಮುರುಘರಾಜೇಂದ್ರ ಸ್ವಾಮಿಗಳು ಗೌರವಾಧ್ಯಕ್ಷರು, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿಗೆ ಗುರುಮಠಕಲ್ ಸ್ವಾಮಿಗಳು ಗೌರವಾಧ್ಯಕ್ಷರು, ಶರಣ ಸಾಹಿತ್ಯ ಪರಿಷತ್ತಿಗೆ ಗುರುಮಠಕಲ್ ಸ್ವಾಮಿಗಳು ಗೌರವಾಧ್ಯಕ್ಷರು. ಇದು ಒಂದೇ ಸಂಸ್ಥೆ ಮಾಡಿದ ಹಲವಾರು ಸಂಸ್ಥೆಗಳು ಇವತ್ತು ಯಾದಗಿರಿ ಜಿಲ್ಲಾ ಮಟ್ಟದಲ್ಲಿ ಗುರುಗಳನ್ನು ಗೌರವಾಧ್ಯಕ್ಷರು ಮಾಡಿ ಯಾಕೆ ಮಾಡಿಲ್ಲ? ಮಸ್ತ್ ಸ್ವಾಮಿಗಳು ಇರ್ಬೇಕಲ್ಲ ಜಿಲ್ಲೆದ, ಯಾಕೆ ಮಾಡಿಲ್ಲ ಅವರಿಗೆ? ಯಾವುದೇ ಒಂದು ಸಂಘಟನೆಗಳ ಗೌರವ ಇನ್ನ ಇನ್ನ ಕನ್ನಡ ಪರ ಜಯ ಕರ್ನಾಟಕ ಕನ್ನಡ ಸಂಘ ಬಹಳ ಬಹಳಷ್ಟು ಕನ್ನಡ ಪರ ಸಂಘಟನೆಗಳ ಗೌರವಾಧ್ಯಕ್ಷರು ಸ್ವಾಮಿಗಳ. ಇವತ್ತು ಯಾವ ಸ್ವಾಮೀಜಿಗಳಿಗೆ ಗೌರವಾಧ್ಯಕ್ಷರು ಮಾಡ್ಯಾರ ಹೇಳ್ರಿ? ಇಷ್ಟೊಂದು ಸ್ವಾಮಿಗಳಾಗಲ್ಲ.
ಇವ್ರಿಗೆ ಯಾಕೆ ಮಾಡಿದ್ರು? ಸರಳ ಕರೆದ್ರೆ ಬರ್ತಾರೆ, ಒಂದು ಫೋನ್ ಮಾಡಕ ನಿಮ್ಗೆ ಕಾರಣ ಕೊಡೋದು ಬೇಕಾಗಿಲ್ಲ. ಏನ್ ಮಾಡಿ ಸ್ವಲ್ಪ ಬರ್ತೆ ಅಪ್ಪನೇ ಕಾರ್ಯಕ್ರಮ ಅದ ಬರ್ರಿ ಬಂದ್ಬಿಡ್ತಾರೆ. ಇಷ್ಟು ಸರಳ ಸ್ವಾಮಿಗಳು ಎಲ್ಲಿ ಸಿಗ್ತಾರೆ? ಇಲ್ಲ ನಾವು ಬರೋದ ನಾವು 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 ಯಾರು ಲಕ್ಷ ಕೊಟ್ಟರು ಹೋಗಲ್ಲ, ಯಾವ ಮಠಕ್ಕೆ ನಾವು ನಾವು ಹೋಗಲ್ಲ. ವಿಶ್ವನಾಥ ಹೋಗಲ್ಲ, ಶಿವಣ್ಣ ಹೋಗಲ್ಲ, ಯಾರು ನಾವು ಮಲ್ಲಿಕಾರ್ಜುನ ಅವರು, ಸತ್ಯಪೇಟೆ ಅವರು ಯಾರು ಹೋಗಲ್ಲ. ಇಷ್ಟು ವೈಚಾರಿಕ ಮಠ ಅದ, ಇಂಥ ವೈಚಾರಿಕ ಸ್ವಾಮಿಗಳು ಸಿಗ್ತಾರೆ ನಮ್ಗ. ಅದು ನನ್ನ ಯಾದಗಿರಿ ಇರ್ಲಿಕ್ಕೆಲ್ಲ ಕೊಂಡಕಲ್ದು ನನ್ನ ಪಕ್ಕದಲ್ಲಿ ಅನ್ನೋದು ನನಗೆ ಹೆಮ್ಮೆ ಅದು. ಅದಕ್ಕೆ ಆ ವಿಚಾರ ಇಟ್ಕೊಂಡು ನಮ್ಮ ಸ್ವಾಮಿಗಳು ಬಸವತದ ವಿರಕ್ತ ಮಠಗಳು ಬಹಳ ಅವ್ರಿ. ನಮ್ಮ ಇದ್ರ ಭಾಗದಲ್ಲಿ ವಿರಕ್ತ ಮಠಗಳು ಬಹಳ ಅವ, ಬಸವಣ್ಣ ಹೆಸರು ಬಹಳ ಬಂದಿಲ್ಲ. ಎಷ್ಟೇ ವಿರಕ್ತ ಮಠಗಳವ, ಅದ್ರ ಒಳಗೆ ಒಂದು ಬೇರೆ ನಡೆದು ಬಸವಣ್ಣ ವಿಚಾರಗಳು ಎಲ್ಲಿ ತನಕ ತಿಳಿಯಂಗಿಲ್ಲ. ಯಾಕಂದ್ರ ಇವು ಅಕ್ಷರ ಕ್ರಾಂತಿ ನೋಡ್ರಿ, ನಮ್ಮ ಲಿಂಗಾಯತ ಮಠಗಳು ಲಕ್ಷಾಂತರ ಇಲ್ಲ ಕೋಟ್ಯಾಂತರ ಜನರಿಗೆ ಅಕ್ಷರ ದಾಸೋಹ ಕೊಟ್ಟ, ಅಕ್ಷರ ದಾಸೋಹ, ವಸತಿ ದಾಸೋಹ ಏನ್ರಿ ಇದೆಲ್ಲ ಕೊಟ್ಟರು ಹಲವಾರು ಮಠಗಳು. ಆದ್ರ ಸ್ವಲ್ಪ ಬಸವಣ್ಣ ಬಸವಣ್ಣ ಶರಣರ ಧರ್ಮ ಅವ್ರದ್ದೇನು ಏನ್ ಕಾನ್ಸೆಪ್ಟ್ ಇತ್ತು ಅದನ್ನು ಕಳ್ಸಕ್ಕೆ ನಾವು ಧರ್ಮ ನಮ್ಮ ಮಠಾಧಿಗಳು ವಿಫಲ ಆಗಿ ಒಂದು ಡೆವಲಪ್ಮೆಂಟ್ ಆಗಿದೆ ನಮ್ಮ ಲಿಂಗಾಯತ ಮಠಗಳ ಕಾರಣ ಅಂತ ಹೇಳ್ಬೋದು.
ಸಫಲ ಸಫಲ ವಿಫಲ.
ಆದ್ರೆ ಸಫಲ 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 ಅಂತ ಹೇಳ್ಬೋದು. ಆದ್ರೆ ಇವರಿಗೆ ಬಸವಾದಿ ಶರಣರ ವಿಚಾರ ಕ್ರಾಂತಿಗೆ ಹಚ್ಚಬೇಕಾಗಿತ್ತಲ್ಲ, ಅಲ್ಲಿ ವಿಫಲ ಆಗಿಲ್ಲ. ಆ ಆ ಕೆಲಸವನ್ನ ಈ ಸ್ವಾಮಿಗಳು ಮಾಡ್ತಾ ಇದ್ದಾರೆ. ಕೆಲವು ವಿಚಾರಗಳು ಹಚ್ಚುವ ಮೂಲಕ ಇವರಿಗೆ ನೀವು ಗುರುಕಲ್ದರು ಪ್ರೋತ್ಸಾಹ ಕೊಟ್ಟು, ನಾವಂತ ಯಾದಗಿರಿಯವ್ರಂತ ಯಾವಾಗಲೂ ಸದಾ ಇವರೇ ಇವರಿಂದಲೇ ಇದ್ವಿ, ಯಾವ್ದೇ ಕಾರ್ಯಕ್ರಮ ಇವ್ರು ಕರಿತೀವಿ, ಯಾವ್ದೇ ಕಾರಣಕ್ಕೂ ಇವ್ರನ್ನ ಬಿಟ್ಟು ಕೊಡೋ ಪ್ರಶ್ನೆ ಬರಂಗಿಲ್ಲ. ನೀವು ಇವರನ್ನ ಒಬ್ಬ ವೈಚಾರಿಕ ಸ್ವಾಮಿ ಸಿಗಂಗಿಲ್ಲ, ಕರೆ ಹೇಳ್ತೀನಿ ನಾನು. ಆಜು ಬಾಜು ಅಂತ ಬಹಳ ಸ್ವಾಮಿಗಳು ಹೇಳ್ತಾರೆ, ಹಂಗಿರಂಗಿಲ್ಲ. ಬಹಳ ವೈಚಾರಿಕ ಸ್ವಾಮಿಗಳು ಸಿಕ್ಕಾರ, ಇದು ಕಾಪಾಡ್ಕೊಂಡು ಹೋಗ್ಬೇಕು ಹೋಗೋದು ನಿಮ್ ನಿಮ್ಮ ನಿಮ್ ಕೆಲಸ ಅದು ಗುರುಮಠಕಲ್ದವರು. ಅದಕ್ಕೆ ದಯವಿಟ್ಟು ನಾನು ಭಾಳ ಹೇಳಂಗಿಲ್ಲ, ಭಾಳ ಹೇಳಿದ್ರೆ ಭಾಳ ಹೇಳಕತ್ತಲ್ಲ ನಂಗಾಗ್ತದ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಹೇಳ್ಕೊಂಡ್ರು. ನಮ್ ಜ್ವರ ಬಂದಿದ್ದು ಬರಕ್ಕಾಗಲ್ಲ, ಆದ್ರೂ ಸ್ವಾಮೀಜಿಗಳ ಕರೆ ಮೇಲೆ ನಾನು ಬರ್ಲೇಬೇಕಾಯ್ತು. ಸಮಯ ಬಹಳ ಇದೆ, ಅಪ್ಪ ಅವ್ರು ಮಾತಾಡೋರ ಬಹಳಷ್ಟು ಸಮಯ ತಗೊಳ್ಳಾರ್ದೆ ಎಲ್ಲರಿಗೂ ಶರಣ ಶರಣಾರ್ಥಿಗಳು.
ತಮ್ಮ ಅನುಭವದ ನುಡಿಗಳಲ್ಲಿ ವೈಚಾರಿಕತೆಯನ್ನ ಬಿಂಬಿಸಿ ಹೇಳಿರ್ತಕ್ಕಂಥ ಹಿರಿಯರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಗೌರವವನ್ನು ಅರ್ಪಿಸುತ್ತಾ, ಈ ಕಾರ್ಯಕ್ರಮದ ಕೊನೆಯ ಘಟ್ಟ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಈ ಭಾಗದ ನಡೆದಾಡುವ ದೇವರು ಶಾಂತ ಮೂರ್ತಿಗಳಾಗಿರ್ತಕ್ಕಂಥ ಶ್ರೀ ಗುರು ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳವರು ಆಶೀರ್ವಚನವನ್ನ ನೀಡಬೇಕಾಗಿ ಕೇಳಿದರು.
ಮಾಲಿ ಪಾಟೀಲ್ ಮಳಲಿ ಅವರಲ್ಲಿ, ನಮ್ಮ ಎಲ್ಲ ಸಂಗೀತ ಕಲಾ ಬಳಗವೇ ಮತ್ತು ಶ್ರೀಮಠದೆಲ್ಲ ಸದ್ಭಕ್ತರೇ, ಶ್ರಾವಣ ಮಾಸಾಚರಣೆಯ ಸಮಿತಿಯ ಅಧ್ಯಕ್ಷರೇ, ಸಮಾಜದ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಹಾಗೆ ಎಲ್ಲ ತಾಯಂದಿರೇ, ಶರಣರೇ, ಜೊತೆಗೆ ಇಡೀ ಸಮಾರಂಭವನ್ನು ಯೂಟ್ಯೂಬ್ ಮೂಲಕವಾಗಿ ಲೈವನ್ನು ಕೊಡ್ತಾ ಇರುವಂಥ ನಮ್ಮ ರವಿ ಕುಮಾರ್ ಪತ್ರಕರ್ತರಲ್ಲಿ, ಮಲ್ಲಿಕಾರ್ಜುನ ರೆಡ್ಡಿ ಪಾಟೀಲ್ ಚಪೆಟ್ಲ ಅವರಲ್ಲಿ, ಪ್ರೀತಿಯ ಮುದ್ದು ಮಕ್ಕಳೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಿನ್ನೆನೆ ಹೇಳಿದ್ದೀನಿ, ಏನು ಹೇಳ್ಬೇಕು? ಶರಣು ಹೇಳ್ರಿ, ಜೋರಾಗಿ ಹೇಳ್ರಿ. ಹಾಂ, ಹಾಗೆ ಹೇಳ್ಬೇಕು, ಚಪ್ಪಳೆ ತಟ್ಟಬಾರ್ದು. ಓಕೆ, ಹಾಂ, ಅದನ್ನು ರೂಢಿಸ್ಕೊಳ್ಬೇಕು. ಈಗಾಗಲೇ ನಾವು ಆಶೀರ್ವಚನವನ್ನು ಮಾಡುವಂತಹ ಸಮಯ ಅಲ್ಲ, ನೀವೆಲ್ಲರೂ ಪ್ರಸಾದವನ್ನು ಸ್ವೀಕಾರ ಮಾಡುವಂಥ ಸಮಯ. ನೀವೆಲ್ಲರೂ ಚೆನ್ನಾಗಿ ಪ್ರಸಾದವನ್ನು ಸ್ವೀಕಾರ ಮಾಡಿ ನಿಮ್ಮ ಮನೆಗೆ ಸುರಕ್ಷಿತವಾಗಿ ಮುಟ್ಟಿಬಿಟ್ರೆ ನಂದು ಆಶೀರ್ವಚನ ಮುಗೀತಂತ ನಾನು ಭಾವಿಸ್ಕೊಳ್ತೀನಿ ಖಂಡಿತವಾಗಿ. ಯಾಕಂದರೆ ನಿಮ್ಮ ಯೋಗಕ್ಷೇಮವೇ ನನ್ನ ಆಶೀರ್ವಚನ ಅಲ್ವಾ? ನಿಮ್ಮ ಯೋಗಕ್ಷೇಮವೇ ನನ್ನ ಆಶೀರ್ವಚನ ಇರುವಾಗ ನಾನು ಒಂದು ತಾಸು ಮಾತಾಡಿ ನಿಮಗೆ ಕಷ್ಟ ಕೊಟ್ಟರೆ ನನ್ನ ಆಶೀರ್ವಚನಕ್ಕೆ ಯಾವ ಅರ್ಥ ಬರುವುದಿಲ್ಲ ಅಲ್ವಾ? ಹೆಚ್ಚು ಮಾತನಾಡಲಿಕ್ಕೆ ಹೋಗುವುದಿಲ್ಲ. ಇವತ್ತು ವಿಶೇಷವಾಗಿ ಎಲ್ಲರ ಮಾತುಗಳನ್ನು ತಾವೆಲ್ಲ ಆಲಿಸಿದಿರಿ. ನಿಜವಾಗಲೂ ನಿಜವಾಗ್ಲೂ ನಮ್ಮ ಅದ್ಭುತವಾಗಿ ಇವತ್ತು ನಮ್ಮ ಲಿಂಗಣ್ಣ ಸತ್ತಂಪೇಟೆಯವರನ್ನು ನಾವು ನೆನಪು ಮಾಡಿಕೊಳ್ಬೇಕಾಗತ್ತೆ. ಕಲ್ಯಾಣ ನಾಡಿನ ಅಷ್ಟೇ ಅಲ್ಲ, ಕನ್ನಡ ನಾಡಿನ ಹೆಸರಾಂತ ಶರಣ ಸಂಶೋಧಕರು, ಸಾಹಿತಿಗಳು, ಬಸವಾಭಿಮಾನಿಗಳು ಆದಂಥ ಅತ್ಯಂತ ಪ್ರಖರವಾದಂಥ ವಿಚಾರವಾದಿಗಳಾದಂಥ ನಮ್ಮ ಲಿಂಗಣ್ಣ ಸತ್ತಂಪೇಟೆ ಮನೆತನದ ಎಲ್ಲ ಕುಡಿಗಳು, ಕೇವಲ ವಿಶ್ವರಾಧ್ಯ ಒಬ್ಬರೇ ಅಲ್ಲ, ಮಲ್ಲಿಕಾರ್ಜುನ ಅವರೊಬ್ಬರೇ ಅಲ್ಲ, ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಸಹಿತ ಲಿಂಗಣ್ಣ ಸತ್ತಂಪೇಟೆಯ ಒಂದು ಬಸವ ಬಳ್ಳಿಗಳು ಅಂತಕ್ಕಂಥದ್ದು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೂ ಸಹಿತ. ಹಾಗಾಗಿ ನಮ್ಮ ವಿಶ್ವರಾಧ್ಯ ಸತ್ಯಂಪೇಟೆಯವರ ಮಾತನ್ನ ತಾವೆಲ್ಲ ಆಲಿಸಿದ್ರಿ. ಪ್ರತಿ ತಿಂಗಳು ಇಪ್ಪತ್ತನೇ ತಾರೀಕಿನಂದು, ನಿನ್ನೆ ಇಪ್ಪತ್ತೈದು ಇಪ್ಪತ್ತೈದನೇ ತಾರೀಕು ಬಸವ ಬೆಳಕು ಕಾರ್ಯಕ್ರಮ ಪ್ರತಿ ವರ್ಷನೂ ಪ್ರತಿ ತಿಂಗಳು ಅವರು ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ನಮ್ಮ ಕನ್ನಡ ನಾಡಿನಲ್ಲಿ ಇವತ್ತು ಬಸವ ತತ್ವವನ್ನು ಪ್ರಸಾರ ಮಾಡ್ತಕ್ಕಂಥ ನಮ್ಮ ವಿಶ್ವರಾಧ್ಯ ಸತ್ಯಂಪೇಟೆ ಮನೆತನ, ವಿಶೇಷವಾಗಿ ನಮ್ಮ ವಿಶ್ವರಾಧ್ಯ ಸತ್ಯಂಪೇಟೆಯವರಿಗೆ ಕರ್ನಾಟಕ ಅಷ್ಟೇ ಅಲ್ಲ, ಭಾರತ ಅಷ್ಟೇ ಅಲ್ಲ, ಹೊರ ರಾಷ್ಟ್ರಗಳಲ್ಲಿ ಅವರ ಫಾಲೋವರ್ಸ್ ಇದ್ದಾರೆ. ಫೇಸ್ಬುಕ್ ಫಾಲೋವರ್ಸ್ ಒಂದು ಲಕ್ಷಕ್ಕೂ ಮೀರಿ ಅವರ ಅನುಯಾಯಿಗಳಿದ್ದಾರೆ ನಮ್ಮ ವಿಶ್ವರ ಸತ್ಯಂಪೇಟೆಯವರ ಅನುಯಾಯಿಗಳು. ಇವತ್ತು ನಮ್ಮ ಮಠದ ಜೊತೆಗೆ ಅತ್ಯಂತ ಒಂದು ಒಂದು ತಾತ್ವಿಕವಾದಂತಹ ತತ್ವ ಸಂಬಂಧವನ್ನು, ತತ್ವ ಒಡನಾಟವನ್ನು ಹೊಂದಿದವರು ನಮ್ಮ ವಿಶ್ವರಾಧ್ಯ ಸತ್ಯಂಪೇಟೆಯವರು. ವೇದಿಕೆ ಮೇಲಿರ್ತಕ್ಕಂಥವ್ರು ಯಾರ ಹೆಸರು ಕಾಡಲಿಲ್ಲ. ಏನು ನಾನು ಮುಂಚಿತವಾಗಿ ವಿಶ್ವರಾತ್ರಿ ಮಾತ್ರ ಹೇಳಿದ್ದೆ. ಇಲ್ಲೇನು ವೇದಿಕೆ ಮೇಲೆ ಏನು ಬಂದಿದ್ದಾರಲ್ಲ, ನಿಜವಾಗ್ಲೂ ಅವರು ನಿನ್ನೆ ಮೊನ್ನೆ ಹೇಳಿಲ್ಲ, ಇವತ್ತು ಬೆಳಗ್ಗೆ ಹೇಳಿದ್ದೀನಿ ಫೋನ್ ಮಾಡಿ. ಎಲ್ಲರೂ ಒಂದೇ ಫೋನ್ ಕರೆ ಬಂದಾರೆ, ಎಲ್ಲರೂ ಎಲ್ಲರೂ ಸಹಿತ. ಅದು ನನಗೆ ಭಾಳ ಖುಷಿ ಅನಿಸ್ತು, ತುಂಬ ಸಂತೋಷ ಅನಿಸ್ತು. ತುಂಬ ಜನರಿಗೆ ಪತ್ರಿಕೆ ಹಾಕಿ ಹೆಸರು ಹಾಕಿ ಮನೆತನ ಹೋಗಿ ಕೊಟ್ಟರು ಸಹಿತ ಬಂದಿಲ್ಲ. ತುಂಬ ಜನ ಬರೋದಿಲ್ಲ. ಕೆಲವರು ಬಹಳ ಹಮ್ಮು ಬಿಮ್ಮುಗಳು ಬಹಳ ಇದ್ದಾವೆ, ಗೊತ್ತಾದರೂ ಬರೋದಿಲ್ಲ ಮಠಕ್ಕೆ, ಕಾರ್ಯಕ್ರಮಕ್ಕೆ. ನಿಜವಾಗ್ಲೂ ತುಂಬ ನೋವು ಅನ್ನಿಸ್ತದೆ. ಆದ್ರೆ ನಿಜವಾಗ್ಲೂ ನಮ್ಮೆಲ್ಲ ಶರಣ ಬಳ್ಳಿಗಳು, ಬಸವ ತತ್ವದ ಕಂದಮ್ಮಗಳು, ಶರಣ ಹಕ್ಕಿಗಳು ನನ್ನ ಒಂದು ಕರೆ ಬಂದಾರಲ್ಲ, ಒಂದ್ಸಲ ನೀವೆಲ್ಲ ಜೋರಾದ ಚಪ್ಪಾಳೆ ತಟ್ಟಿ ಅವರೆಲ್ಲರಿಗೂ ಅಭಿನಂದಿಸಬೇಕು. ನನ್ನ ಬಲಗಡೆ ಆಸೀನರಾದಂಥ ನಮ್ಮ ಮಲ್ಲಿಕಾರ್ಜುನಯ್ಯ ಸ್ವಾಮಿ ಹಿರೇಮಠದವರು, ಅವರ ಅಣ್ಣರು ಈಶ್ವರಯ್ಯ ಹಿರೇಮಠದವರು, ಅವರು ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೋಬೇಕು. ಭಾಳ ಬಸವ ತತ್ವ ನಿಷ್ಠೆ ಉಳ್ಳವರು. ಅವ್ರು ಹೇಳಿದರು, ಹೇಗೆ ನಾವು ಮದಿವಾದೆ ಅಮಾವಾಸ್ಯೆ ದಿನ ಅದೆಲ್ಲ ಕೇಳಿದ್ರು ನೀವೆಲ್ಲ. ನಿಜವಾಗಲೂ ನಮ್ಮ ಅಖಂಡೇಶ ಮಾಸ್ಟ್ರಿಗೆ, ಅಖಂಡೇಶ ಮಾಸ್ಟ್ರ್ ಮಾವ ಆಗ್ತಾರೆ ಅವರು, ಅವರೆಲ್ಲ ಸಂಬಂಧಿಕರಿದ್ದಾರೆ. ನಿಜವಾಗ್ಲೂ ನನಗೆ ಖುಷಿ ಏನು ಅನಿಸ್ತದೆ ಅಂತಂದರೆ, ಮೂಲತಃ ಜಂಗಮರು ಏನ್ರಿ, ಮತ್ತು ಅದರಲ್ಲಿ ಹಿರೇಮಠ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿಗಳು ನ್ಯಾಯವಾದಿಗಳು, ಅಲ್ಲಿ ಕೋರ್ಟಲ್ಲಿ ನ್ಯಾಯವಾದಿಗಳಿದ್ದಾರೆ. ಮೂಲತಃ ಜಂಗಮರು, ಜಂಗಮರಲ್ಲಿಯೇ ಹಿರೇಮಠ. ಹಿರೇಮಠದವರು ಬಸವ ತತ್ವದ ಒಪ್ಪಿಕೊಳ್ಳೋದು ಕಷ್ಟ. ಆದ್ರೆ ಇವರು ಹಿರೇಮಠ ಅಷ್ಟೇ ಅಲ್ಲ, ಬಸವ ತತ್ವದ ಹಿರೀತನದ ಮಠ ಇವರು, ಹಿರೀತನದ ಮಠ. ಬಹಳ ಹಿರೇಮಠಗಳು ಇದ್ದಾವೆ, ಅವು ಹಿರೇಮಠಗಳಲ್ಲ, ಬಸವ ತತ್ವಕ್ಕೆ ನಮ್ಮ ಪಾಲಿಗೆ ಹಿರಿಯುವ ಮಠಗಳಾಗಿದ್ದಾವೆ, ಹಿರಿಯುವ ಮಠಗಳಾಗಿದ್ದಾವೆ.
ಎಡಕ್ಕೂ ಹಿರಿತಾ ಇರ್ತವೆ, ಬಲಕ್ಕೂ ಹಿರಿತಾ ಇರ್ತವೆ, ಮುಂದೆ ಬಂದವರು ಹಿರಿತಾ ಇರ್ತವೆ, ಹಿಂದೆ ಹೋದವರು ಹಿರಿತಾ ಇರ್ತವೆ. ಈ ಹಿರಿಯುವಂಥದ್ದು ನಮಗೆ ನಿನ್ನೆದು ಮೊನ್ನೆದೇನಲ್ಲ, ನಮ್ಮಪ್ಪ ಬಸವಣ್ಣ ಕಾಲದಿಂದ ಇದ್ದಾವೆ. ಒಂಬೈನೂರು ವರ್ಷಗಳಿಂದ ಇವು ನಮ್ಗೆ ಹಿರಿತನ ಇದ್ದಾವೆ, ಹಿರಿತನ ಇದ್ದಾವೆ. ನಿಮ್ಮ ಹಿರಿವಿಕೆಗೆ ನಾವೇನು ಜುಪ್ಪನ್ನಲ್ಲ ಜಪ್ಪನ್ನಲ್ಲ ನೆನೆಸಬಾರದು. ಆ ಅಂತ ಶಕ್ತಿ, ಅಂತ ಸಾಮರ್ಥ್ಯ ನಮಗಿದೆ. ನಿಜವಾಗಲೂ ನಮ್ಮ ಹಿರೇಮಠದ ಸ್ವಾಮಿಗಳು, ನಮ್ಮ ಮಲ್ಲಿಕಾರ್ಜುನ ಸ್ವಾಮಿಗಳು ಬಸವ ತತ್ವಗಳನ್ನು ಒಪ್ಪಿಕೊಂಡು, ಜಂಗಮರಾಗಿದ್ದುಕೊಂಡು ಬಸವ ತತ್ವವನ್ನು ಒಪ್ಪಿಕೊಂಡು ಆ ಮೂಲಕವಾಗಿ ಬಸವ ತತ್ವವನ್ನು ಪ್ರಸಾರವನ್ನು ಮಾಡ್ತಾ ಇರ್ತಕ್ಕಂಥದ್ದು ಇದು ನಮಗೆ ಬಹಳ ಹೆಮ್ಮೆ, ತುಂಬ ಹೆಮ್ಮೆ ಅನಿಸ್ತದೆ. ವಿರಕ್ತ ಮಠ ಹೇಳ್ಬೋದು, ವಿಶ್ವರಾಧ್ಯರು ಹೇಳ್ಬೋದು, ಗುಂಡಪ್ಪ ಸಾಕು ಹೇಳ್ಬೋದು, ಆದ್ರೆ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿ ಹಿರೇಮಠ ಅವರು ಬಸವಣ್ಣನವರನ್ನ ಒಪ್ಪಿಕೊಂಡದ್ದು ಒಪ್ಪಿಕೊಂಡದ್ದು ನನಗೆ ಅತ್ಯಂತ ಹಂಡೆ ಹಾಲು ಕುಡಿದಷ್ಟು ಖುಷಿಯಾಗಿದೆ ಅಂತಕ್ಕಂಥದ್ದು. ಅವರು ಇವತ್ತು ಬಂದು ಒಂದೇ ಫೋನ್ ಕರೆಗೆ ಬಂದು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿ ನನಗೆ ತುಂಬ ಖುಷಿಯಾಗಿದೆ. ಜೊತೆಗೆ ಕರ್ನಾಟಕ ರಾಜ್ಯ ರೈತ ಸಂಘದ ಹಸಿರು ಸೇನೆಯ ಅಧ್ಯಕ್ಷರಾಗಿರುವಂಥ ನಮ್ಮ ಮಲ್ಲಿಕಾರ್ಜುನ ಸತ್ಯಂಪೇಟೆಯರವರು ಬಹಳ ಆತ್ಮೀಯರು, ರೈತರು. ಅವರು ಹೊಲ ಇದೆ, ಗದ್ದೆ ಇದೆ, ಪ್ರತಿನಿತ್ಯ ಹೊಲಕ್ಕೆ ಹೋಗಿ ಕಾಯಕವನ್ನು ಮಾಡ್ತಾರೆ. ನಾನು ಬೆಳಗ್ಗೆ ಹೊತ್ತು ಫೋನ್ ಮಾಡಿ ಕೇಳಿದರೆ, ಎಲ್ಲಿದ್ರಿ ಶರಣ ಅಂತ ಕೇಳಿದರೆ, ಹೊಲಕ್ಕೆ ಬಂದೀವಿ ಅಪ್ಪರ ನೀರು ಕಟ್ಟಕತ್ತೀವಿ ಗದ್ದೆಗೆ ಅಂತೇಳಿ ನಮ್ಮ ಮಲ್ಲಣ್ಣವ್ರು ಹೇಳ್ತಾ ಇರ್ತಾರೆ. ಮೊನ್ನೆ ಅವರೊಬ್ಬ ಮಗಳ ಮದುವೆ ಆಯಿತು. ಮಹಾಂತಮ್ಮಲ್ಲ ಮಹಾಂತಮ್ಮ ಅಕ್ಕಮದೇವಿ ಅಂತ. ಮೊನ್ನೆ ಸತ್ಯಂಪೇಟೆಗೆ ಹೋಗಿದ್ವಿ. ಎಷ್ಟು ಬಸವ ತತ್ವದ ಪ್ರಕಾರವಾಗಿ ಯಾವ ಗೋಜಿಲ್ಲ, ಗದ್ದಲಗಳಿಲ್ಲ, ಯಾವ ಮಂತ್ರಗಳಿಲ್ಲ, ಯಾವ ಸಮಯ ಇಲ್ಲ. ಆ ಬಸವ ಸಮಯದೊಂದಿಗೆ ಎಲ್ಲ ಶರಣರು ಬಂದಿದ್ರು. ವಚನ ಮಾಂಗಲ್ಯದ ಮೂಲಕ ವಚನ ಮಾಂಗಲ್ಯದ ಮೂಲಕವಾಗಿ ಮೊನ್ನೆ ಅವರ ಮಗಳ ಅಕ್ಕಮದೇವಿಯ ಮದುವೆಯನ್ನ ಶರಣ ಸಂಸ್ಕೃತಿ ಪ್ರಕಾರವಾಗಿ ಆ ಅವತ್ತು ಶಾಸಕರು, ಸುರಪುರದ ಶಾಸಕರು ಲಿಂಗೈಕ್ಯರಾಗಿದ್ದರು. ಆ ಮದುವೆ ನೋಡಿ, ಮದುವೆ ಅಂದ್ರೆ ನಾವೆಲ್ಲ ತಿಳ್ಕೊಂಡಿವಿ, ಶುಭ ಅಂತ ನಾವೆಲ್ಲ ತಿಳ್ಕೊಂಡಿವಿ, ಇರಲಿ. ಆದರೆ ಅವತ್ತು ಸುರಪುರದ ಒಬ್ಬ ಶಾಸಕರು ತೀರ್ಕೊಂಡ್ರು, ರಾಜ ವೆಂಕಟಪ್ಪನ ಅವರ ಹೆಸರು, ರಾಜ ವೆಂಕಟಪ್ಪ ನಾಯಕ್ ಅಂತ. ಅವ್ರೇನು ಲಿಂಗೈಕ್ಯರಾಗಿದ್ರಲ್ಲ, ಮದುವೆಯ ಸಂದರ್ಭದಲ್ಲಿ ಒಂದು ನಿಮಿಷ ಎದ್ದು ನಿಂತು ಅವರಿಗೆ ನಾವು ಅವರ ಆತ್ಮಕ್ಕೆ ಶ್ರದ್ಧಾಂಜಲಿ ಸಲ್ಲಿಸ್ತೀವಿ. ಮದುವೆಯ ಮನೆಯಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಿದ್ದು ಇದು ಏಕೈಕ ಇತಿಹಾಸ. ನಮ್ಮ ಮಲ್ಲಿಕಾರ್ಜುನ ಮಗಳು ಮದುವೆ ಮದುವೆ ಮಂಟಪದಲ್ಲಿ ಯಾರು ಶ್ರದ್ಧಾಂಜಲಿ ಸಲ್ಲಿಸಂಗಿಲ್ಲ. ಆ ಮಗಳು ಬಹಳ ಗಟ್ಟಿ ಇದ್ದಾರೆ, ಬಹಳ ಧೀರ ಇದ್ದಾರೆ. ಅಷ್ಟೇ ಅವತ್ತಿನ ಸಮಾರಂಭದಲ್ಲಿ ಮದುಮಗಳು ಮಾತನಾಡಿದ್ದು, ಮದುಮಗನೂ ಸಹಿತ ಭಾಷಣ ಮಾಡಿದ್ರು ಅವತ್ತಿನ ವೇದಿಕೆಯಲ್ಲಿ. ಇದು ಬಹಳ ವಿಶೇಷ ಅಂತಕ್ಕಂಥದ್ದು ಅಂತ ನಮ್ಮ ಮಲ್ಲಿಕಾರ್ಜುನ ಸತ್ಯಂಪೇಟೆಯವರು ಬಂದಿದ್ದು ಖುಷಿಯಾಗಿದೆ. ಇನ್ನು ನಮ್ಮ ಗುಂಡಪ್ಪ ಸಾಹೇಬರು ಅವರು ಬಹಳ ಆತ್ಮೀಯರು ನಮಗೆ. ಜಾಗತಿಕ ಲಿಂಗಾಯತ್ ಮಹಾಸಭಾದ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ ಅವ್ರ ಮಾತನ್ನು ತಾವೆಲ್ಲ ಆಲಿಸಿದ್ರಿ. ನನಗಂತೂ ಬಹಳ ಬಹುದೊಡ್ಡ ಶಕ್ತಿ, ಬಹುದೊಡ್ಡ ಧೈರ್ಯ ನಮ್ಮ ಗುಂಡಪ್ಪ ಸರ್ಕಾರವರು. ಹಾಗಾಗಿ ನಮ್ಮ ಗುಂಡಪ್ಪ ಕಲಬುರಗಿ ಸರ್ಕಾರವರು ಬಂದು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ ತುಂಬ ಸಂತೋಷ ಅನ್ನುವಂಥ ವಿಚಾರ. ಜೊತೆಗೆ ನಮ್ಮ ಶಿವಣ್ಣ ಇಜೇರಿಯರವರು ಹೇಳಿದರು, ತಾವೆಲ್ಲ ಕೇಳಿದ್ರಿ, ಯಾರು ಏನು ಹೇಳಿದ್ರಲ್ಲ, ಅವರ ತಾಯಿ ಲಿಂಗೈಕ್ಯರಾದಂಥ ಒಂದು ಪ್ರಸಂಗವನ್ನು ಹೇಳಿದರು. ಭಾಳ ಜವಾರಿ ಭಾಷೆ ನಮ್ಮ ಶಿವಣ್ಣ ಇಜೇರಿ ಮಾತಂದರೆ ಅತ್ಯಂತ ಜವಾರಿ ಭಾಷೆಯನ್ನು ಬಳಸಿ ಅವ್ರು ಮಾತನಾಡುತ್ತಾರೆ. ಅವರೇನು ಭಾಳ ಸ್ಕೂಲ್ ಕಲ್ತಿಲ್ಲ, ಶಾಲೆಗೆ ಹೋಗಿಲ್ಲ, ಮತ್ತು ಭಾಳ ಪುಸ್ತಕ ಬರ್ತಾರೆ ನಮ್ಮ ಶಿವಣ್ಣ ಇಜೇರಿಯರವರು. ಅವರು ಬಂದು ಅಷ್ಟೇ ಹಾಸ್ಯವಾಗಿ ನಮ್ಮ ಜೊತೆಗೆ ನಿಮ್ಮ ಜೊತೆಗೆ ತಮ್ಮ ವಿಚಾರಗಳನ್ನ ಹಂಚಿಕೊಂಡ್ರು. ಜೊತೆಗೆ ನಮ್ಮ ಸುರಪುರದಲ್ಲಿದ್ದಾರೆ ನಮ್ಮ ತಿಮ್ಮಾಪುರ ರಂಗಂಪೇಟದ ನಮ್ಮ ಚನ್ನ ಮಲ್ಲಿಕಾರ್ಜುನ್ ಗುಂಡನೂರು ಬಂದಿದ್ದಾರೆ. ಅವರು ಪ್ರತಿ ತಿಂಗಳು ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಅವರ ತಂದೆ ತಾಯಿಯರವರ ಸ್ಮರಣೋತ್ಸವದ ನಿಮಿತ್ತವಾಗಿ ಬಸವರಿಗೆ ಅನೇಕ ಮನೆ ಮನೆಗೆ ಜಗದೀಶ್ ಬೇಲೆಯವರು ಮನೆಯವರು ಕೊಟ್ಟಿದ್ದಾರೆ. ಹಾಗೆ ಪ್ರತಿ ವರ್ಷವೂ ನಾನು ಈ ಮಠಕ್ಕೆ ಬಂದಾಗಲಿಂದ ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ ಮೂರು ವರ್ಷದಿಂದಲೂ ಯಾವ ಕಾರಣಕ್ಕೂ ತಪ್ಪದೆ ಅವರ ಕಾರ್ಯಕ್ರಮ ಪ್ರತಿ ವರ್ಷ ನಾನು ಹೋಗ್ತಾ ಇದ್ದೀನಿ. ಅವರು ನನಗೆ ಕರೀತಾ ಇದ್ದಾರೆ. ಅತ್ಯಂತ ಒಂದು ಬಸವ ಪ್ರೇಮಿಗಳು ಅನ್ನುವಂಥ ಮಾತನ್ನು ತಿಳಿಸಿ, ಮತ್ತು ಜೊತೆಗೆ ನಮ್ಮ ಪಂಪಣ್ಣಗೌಡ ಹಳ್ಳಿಯಿಂದ ರಾಮಪುರದಿಂದ ತಿಮ್ಮಪ್ಪ ದಂಪತಿಗಳು, ತಿಮ್ಮಣ್ಣ ದಂಪತಿಗಳು ಬಂದಿದ್ದಾರೆ, ಚಂದ್ರಿಕೆಯಿಂದ ಬಂದಿದ್ದಾರೆ, ಮಡೆಪಲ್ಲಿಯಿಂದ ಬಂದಿದ್ದಾರೆ, ನಮ್ಮ ಯದ್ಲಾಪುರ ವಿಶ್ವನಾಥಪುರ ಬಂದಿದ್ದಾರೆ. ಹಾಗೆ ಅನೇಕ ಸುತ್ತಮುತ್ತ ಹಳ್ಳಿಗಳಿಂದಲೂ ಸಹಿತ ಅನೇಕ ಭಕ್ತರು ಇವತ್ತು ಸಮಾರಂಭಕ್ಕೆ ಬಂದಿದ್ದಾರೆ. ಇವತ್ತು ಅವರು ಇಲ್ಲೇ ಗುಜರಾತ್ ಇಲ್ಲೇ ಇರ್ತಾರೆ. ಅವ್ರು ಬಂದೇ ಗುಜರಾತಿರು ಒಂದು ಮೂವತ್ತು ವರ್ಷ ನಲವತ್ತು ವರ್ಷ ಮೇಲಾಗಿದೆ ನಮ್ಮ ಪನ್ನಲಾಲ್ ಸೇಠರು ಬಂದು ಅವ್ರು ಕನ್ನಡಿಗರಾಗಿರ್ತಾರೆ. ಈಗ ಏನಾಗಿದೆ, ಪ್ರಸಾದವನ್ನು ಸ್ವೀಕಾರ ಮಾಡಬೇಕು, ಪ್ರಸಾದವನ್ನು ಕೆಡಿಸಬಾರ್ದು, ಒಂದು ಹಗಳನ್ನು ಸಹಿತ ಕೆಡಿಸಬಾರ್ದು, ವೇಸ್ಟ್ ಮಾಡಬಾರ್ದು. ಏನ್ರಿ, ಯಾಕಂದ್ರೆ ಒಂದು ಬಹಳ ಮಹತ್ವ ಕೊಡಬೇಕು. ಇಂಥ ರೈತ ಬೆಳೆದಿರ್ತಾರೆ ಅನ್ನವನ್ನು ಏನ್ರಿ ಸರ್ವಜ್ಞ. ಹಾಗಾಗಿ ಮಠದಲ್ಲಿ ಅಷ್ಟೇ ಅಲ್ಲ, ಸಂಪೂರ್ಣ ತಟ್ಟೆ ಕಂಪ್ಲೀಟ್ ತೊಳೆದ್ಕೊಂಡು ಕುಡಿಬೇಕು. ಒಂದು ಪ್ರಸಾದನೂ ಸಹಿತ ಒಂದು ತತ್ವ ಅನ್ನುವಂಥ ಮಾತನ್ನ ತಿಳಿಸಿ ಇವತ್ತಿನ ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ನಿರೂಪಣೆಯನ್ನು ಮಾಡುತ್ತಿರುವಂತಹ ನಮ್ಮ ಕರಿಬಸವರಾಜ್ ಸಜ್ಜನ್ ಅವರು ಸಹಿತ ಬಹಳ ಅದ್ಭುತವಾಗಿ ನಿರೂಪಣೆ ಮಾಡಿದ್ದಾರೆ. ನಾಳೆ ಅವರ ಉಪನ್ಯಾಸ ಇದೆ. ನಾಳೆ ಉಪನ್ಯಾಸ ಅವರು ಅವರೇ ಹೇಳಕ್ಕೆ ಬರಲ್ಲ, ನಾನು ಹೇಳ್ಬೇಕಾಗುತ್ತದೆ. ಅದಕ್ಕೆ ಕರಿಬಸವರಾಜ್ ಕೆ ಸಜ್ಜನ್ರವರೇ, ನಾಳೆ ನಿಮ್ಮ ಉಪನ್ಯಾಸ ನಡೀತಾ ಇದೆ. ಅವರ ಉಪನ್ಯಾಸದ ವಿಷಯ ಶರಣರು ಹಾಗೂ ಮಹಿಳಾ ಸಮಾನತೆ ಅನ್ನುವಂಥ ವಿಷಯದ ಮೇಲೆ ಚಿಂತನೆ ನಾಳೆ ನಡೀತಾ ಇದೆ. ಕರಿಬಸವರಾಜ್ ಸರ್ ಅವರ ಚಿಂತನೆ ನಾಳೆ ತಾವೆಲ್ಲ ಆಲಿಸ್ಬೇಕು ಅನ್ನುವಂಥ ಮಾತನ್ನ ತಿಳಿಸಿ ನನ್ನೆರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿಗಳು.
ಇವತ್ತಿನ ಬೆಳಗಿನ ಆ, ಸಾಮೂಹಿಕ ಇಷ್ಟಲಿಂಗ ಪೂಜೆ ಕಾರ್ಯಕ್ರಮ ಮತ್ತು ಮನೆ.